ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ಈ ಪ್ಲೇಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಸಕ್ಕತ್ತಾಗಿದೆ ಅಲ್ವಾ. ಹಾಗೆಯೇ ಈ ಪ್ಲೇಸಿಗೆ ಬಂದಮೇಲೆ ನಾವು ಒಂದು ರೀಲ್ಸ್ ಮಾಡದೇ ಇರೋಕ್ಕಾಗುತ್ತಾ? ಹಾಗೆಯೇ ಇನ್ಸ್ಟಾಗ್ರಾಮಿಗೆ ಮತ್ತು ಫೇಸ್ಬುಕ್ಕಿಗೆ ಒಂದು ರೀಲ್ಸ್ ಮಾಡ್ತಾ, ಹಾಗೆಯೇ ಯೂಟ್ಯೂಬಿಗೆ ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ. ನೋ ನೋಡ್ತಾ ಇರ್ಬೋದು ನೀವು, ಸಕ್ಕತ್ತಾಗಿದೆ ಅಲ್ವಾ ಪ್ಲೇಸ್. ಹಚ್ಚ ಹಸಿರು ನಮ್ಮ ಸುತ್ತಮುತ್ತ. ಹಾಗೆಯೇ ನೋಡಿ ಮೇ ಇದ್ರ ಮೇಲ್ಗಡೆಯಿಂದ ಮನೆಗಳನ್ನೆಲ್ಲ ನೋಡಿದ್ರೆ ಸಣ್ಣ ಸಣ್ಣದಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಸಣ್ಣದಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಾ ಇರ್ಬೋದು. ಸೊ ಇದ್ರ ಮೇಲಿಂದ ನಾನು ಆ ಸಣ್ಣ ಮನೆಗಳನ್ನೆಲ್ಲ ಹಿಂಗೆ ನೋಡಿಕೊಂಡು, ಮತ್ತು ಕೆಳಗಡೆ ಫುಲ್ ಹಿಂಗೆ ದಾರಿ ಇದೆ. ಸೊ ಈ ದಾರಿನೆಲ್ಲ ನೋಡಬೇಕಾದ್ರೆ ನನಗೆ ತಲೆ ಸುತ್ತು ಎಲ್ಲ ಬರುತ್ತೆ. ಬಟ್ ಇವಾಗ ಆ ಥರ ಪ್ರಾಬ್ಲಮ್ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಈ ಪ್ಲೇಸಿಗೆ ಒಂದು ಎರಡು ಮೂರು ಸಲ ಬಂದಮೇಲೆ ನನಗೆ ಇವಾಗ ಅಷ್ಟೊಂದು ಭಯ ಏನೂ ಆಗಲ್ಲ. ಮೊದಲು ನಾನು ಪ್ರೆಗ್ನೆಂಟ್ ಆದ ಸಮಯದಲ್ಲಿ ನನ್ನ ಹಸ್ಬೆಂಡು ಫಸ್ಟ್ ಟೈಮ್ ನನ್ನ ಕರ್ಕೊಂಡು ಬಂದಿರೋದು. ಸೊ ನನಗೇನಂತ ಹೇಳಿದ್ರೆ ತುಂಬ ಮೇಲ್ಗಡೆ ಹೋಗ್ಬಿಟ್ಟು ಕೆಳಗೆಲ್ಲ ಬಗ್ ನೋಡಿದ್ರೆಲ್ಲ ಉಂಟಲ್ವ, ನನಗೆ ತಲೆ ಸುತ್ತು ವಾಮಿಟೆಲ್ಲ ಬರುತ್ತೆ. ಸೊ ಹಾಗೇನೆ ನನ್ನ ಫೋರ್ ಮಂತ್ ಪ್ರೆಗ್ನೆಂಟ್ ಆದ ಸಮಯದಲ್ಲಿ ನನ್ನ ಹಸ್ಬೆಂಡ್ ಕರ್ಕೊಂಡ್ಬಂದು ಇದೇ ಪ್ಲೇಸಲ್ಲಿ ನಾನು ಫುಲ್ಲು ವಾಮಿಟೆಲ್ಲ ಆಗಿ ನನಗೆ ತಲೆ ಸುತ್ತು ಬರುತ್ತೆ, ಇಲ್ಲಿಂದ ಬೇಗ ಹೋಗೋಣ ಅಂತ ಹೇಳಿದೆ ನಮ್ಮ ಹಸ್ಬೆಂಡಿಗೆ. ಸೊ ಹಾಗೆಯೇ ಮೊದಲೊಂದು ನಾನು ಲೈಟ್ ಹೌಸಿಗೆ ಹೋಗಿರೋ ವೀಡಿಯೋಸ್ ಹಾಕಿದ್ನಿ. ಹಾಗೆಯೇ ಮೇಲ್ಗಡೆ ಹೋಗ್ತಾ ಹೋಗ್ತಾ ಚ ಖುಷಿಯಾಗಿ ಹ್ಯಾಪಿಯಾಗಿ ಹೋಗ್ತಾ ಇದ್ದೆ. ಮತ್ತು ರಿಟರ್ನ್ ನನ್ನ ಹಸ್ಬೆಂಡ್ ಏನೋ ಹೇಳ್ಬೇಕು ಅಂತೇಳ್ಬಿಟ್ಟು ಹಿಂಗೆ ಕರೆದಾಗ ನಾನು ಹಿಂಗೆ ನಮ್ಮ ಹಸ್ಬೆಂಡ್ನ ನೋಡಬೇಕಾದ್ರೆ ಅಲ್ಲಿ ಬಿಗಿ ನಾನು ಹತ್ಕೊಂಡು ಬಂದಿರೋ ಸ್ಟೆಪ್ಪನ್ನೆಲ್ಲ ನೋಡಿದೆ ಅಲ್ವಾ. ಸೊ ಅಷ್ಟು ಮೇಲ್ಗಡೆ ಹೋಗಿ ಹಿಂಗೆ ಕೆಳಗಡೆ ನೋಡಬೇಕಾದ್ರೆ ಉಂಟಲ್ವ, ನನಗೆ ವಾಮಿಟು ತಲೆನೋವು, ನನಗೆ ಭಯ ಆಗ್ತಿದೆ ಅಂತ ನಮ್ಮ ಹಸ್ಬೆಂಡಿಗೆ ಹೇಳಿ ಮತ್ತು ನಾನು ರಿಟರ್ನ್ ಹೋಗ್ಲಿಕ್ಕೆ ಅಂತ ನಾನು ರೆಡಿಯಾಗಿದ್ದೆ. ಆದರೂ ನಮ್ಮ ಹಸ್ಬೆಂಡ್ ನಾನು ಇದ್ದೀನಲ್ಲ ಏನಾಗಲ್ಲ ಬಾ ಹೋಗೋಣ ಅಂತೇಳಿ ನನ್ನ ಕರ್ಕೊಂಡು ಹೋದ್ರು ಅಲ್ವಾ. ಸೊ ಹಾಗೆಯೇ ಸೇಮ್ ಈ ಪ್ಲೇಸು ಅಷ್ಟೇ ನೋಡಿ, ಎಷ್ಟು ಮೇಲ್ಗಡೆಯಿಂದ ನಾವು ಮನೆಗಳನ್ನೆಲ್ಲ ನೋಡಿದ್ರೆ ಸಣ್ಣ ಸಣ್ಣಾಗಿ ಕಾಣ್ತಾ ಇದೆ ಅಂತೇಳ್ಬಿಟ್ಟು. ಹಾಗೆಯೇ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮರ ಗಿಡಗಳು ಸ್ವಾ ಎಷ್ಟು ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ರೀಲ್ಸ್ ಮಾಡಲಿಕ್ಕೆ ಅಂತೂ ಒಳ್ಳೆ ಪ್ಲೇಸ್. ಹಾಗೆಯೇ ನಾನು ಫೇಸ್ಬುಕ್ ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಮಾಡ್ಕೊಂಡು ಹಾಗೆಯೇ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡಿದ್ರ ನೋಡಿದ್ರಲ್ವಾ, ಸಖತ್ತಾಗಿದೆ ಅಲ್ವಾ ಪ್ಲೇಸ್. ಇದ್ರ ಬಗ್ಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಪ್ಲೇಸ್ ಅಂತೂ ಮಾತ್ರ ಸಖತ್ತಾಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಹೇಳ್ಬೇಕಂದ್ರೆ ಏನು ಹೇಳಬೇಕು, ನೋಡ್ತಾ ಇದ್ದೀರಲ್ವ, ನೋಡಿ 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 ನೋಡಿ. ಹಾಗೆಯೇ ನನ್ನ ಮಗನಿಗೆ ಅಷ್ಟೇ ಫೋಟೋ ಮತ್ತು ಒಂದು ವೀಡಿಯೋ ತೆಗಿಬೇಕಿತ್ತು. ಹಾಗೆಯೇ ನನ್ನ ಮಗನ ಹಾಗೆಯೇ ಕೆಳಗೆ ಸ್ವಲ್ಪ ಕೂತ್ಕೊಳ್ಳೋಕೆಲ್ಲ ಬಿಟ್ಟಿದ್ವಿ, ಯಾಕಂತ ಹೇಳಿದ್ರೆ ಫೋಟೋ ತೆಗಿಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ಫೋಟೋ ಎಲ್ಲ ತೆಗೆದಿದ್ದೀನಿ ಆಯಿತಾ. ಫೇಸ್ಬುಕ್ ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಇನ್ನು ಇನ್ಸ್ ಇದಕ್ಕೆ ಅಂತ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕಷ್ಟೇ, ಏನು ಮಾಡಿಲ್ಲ, ಮಾಡಬೇಕು. ಹಾಗೆಯೇ ನೋಡಿದ್ರೆ ಬಿಸಿಲು ಬೇರೆ ಇದೆ. ಸೊ ಬೆಳಿಗ್ಗೆ ಅಂತೂ ಸ್ವಲ್ಪ ಮಳೆ, ಸಂಜೆ ಆಗೋಷ್ಟೊತ್ತಿಗೆ ಸೊ ಮತ್ತು ಸ್ವಲ್ಪ ಬಿಸಿಲೆಲ್ಲ ಬರ್ತಾಯಿತ್ತು ಒಂದು ನಾಲ್ಕು ಗಂಟೆಗೆಲ್ಲ. ಸೊ ನೋಡಿ ಸ್ವಲ್ಪ ಬಿಸಿಲು ಬರ್ತಾಯಿತ್ತು.
ನೋಡಿದ್ರಲ್ವ, ಸಖತ್ತಾಗಿದ್ದ ಪ್ಲೇಸ್ ಮಾತ್ರ ಅಂತ ಹೇಳ್ಬೇಕಂತ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಸಖತ್ತಾಗಿದೆ. ನಮ್ಮ ಹಸ್ಬೆಂಡ್ ಮಗುನೆಲ್ಲ ಮಗುನ ಎತ್ಕೊಂಡಿದ್ದಾನೆ, ಯಾಕಂದರೆ ಮಗ ನಿದ್ರೆ ಮಾಡಿಬಿಟ್ಟಾಯ್ತಾ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಮಗನ ಎತ್ಕೊಂಡಿದ್ದಾರೆ. ಹಾಗೆಯೇ ಈ ಸಣ್ಣ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಈ ಪ್ಲೇಸ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಸಖತ್ತಾಗಿರೋ ಬ್ಯೂಟಿಫುಲ್ ಪ್ಲೇಸ್ ಮಾತ್ರ ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಎರಡು ಮೂರು ಸಲ ಈ ಪ್ಲೇಸ್ಗೆ ಬಂದಿದ್ದೀನಿ. ಒಂದು ಮೂರು ಸಲ ಬಂದಾಗ ನಾನು ವ್ಲಾಗ್ ಏನು ಮಾಡಿಲ್ಲ, ಬಟ್ ಈ ಸಲ ಬ್ಲಾಗ್ ವ್ಲಾಗ್ ಮಾಡಬೇಕು ಅಂತಲೇ ನಾನು ಡಿಸೈಡ್ ಮಾಡಿನೇ ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಬಂದೆ. ಬಟ್ ನನಗೆ ಈ ಪ್ಲೇಸಲ್ಲಿ ಇವಾಗ ಅಷ್ಟೇನು ಭಯನೇ ಆಗ್ತಾಯಿತ್ತಿಲ್ಲ. ಈ ಪ್ರೆಗ್ನೆಂಟ್ ಆದ ಸಮಯದಲ್ಲಿ ಒಂದು ಎರಡು ಸಲ ಬಂದಾಗ ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಯಾಕಂತ ಹೇಳಿದ್ರೆ ನನಗೆ ಜಾಸ್ತಿ ಹಿಂಗೆ ಮೇಲ್ಗಡೆಯಿಂದ ಹಿಂಗೆ ಕೆಳಗಡೆ ಎಲ್ಲ ಇದು ನೋಡಬೇಕಾದ್ರೆ ಎಲ್ಲ ಉಂಟಲ್ಲ, ತುಂಬ ಭಯ ಆಗುತ್ತೆ. ಸೊ ಭಯ ಅಂತ ಹೇಳಿದ್ರೆ ಏನಂತ ಗೊತ್ತಿಲ್ಲ, ತಲೆ ಸುತ್ತು, ಹಾಗೆಯೇ ವಾಮಿಟು, ಏನೋ ಒಂಥರ ಕೈಯೆಲ್ಲ ಶೇಕ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಹಾಗೆಯೇ ಇದೊಂದು ಸಣ್ಣ ವ್ಲಾಗ್ ಮುಗಿಸ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Tata, bye bye, love you.